ಮಾತಾಡಿ.
ಸರ್, ಅವಕಾಶಕ್ಕೆ ಧನ್ಯವಾದಗಳು. ನಿಮಗೆ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಸಿಕ್ಕಿರೋದಕ್ಕೆ ಈ ಸದನದ ಪರವಾಗಿ ನನ್ನ ವೈಯಕ್ತಿಕವಾಗಿ ಮೊದಲನೇದಾಗಿ ನಿಮಗೆ ನಾನು ಅಭೂತಪೂರ್ವವಾದಂಥ ಅನಂತ ಅನಂತ ಉತ್ತಮಗಳನ್ನು ವಂದಿಸ್ತಾ, ಕಳೆದ ನಾಲ್ಕು ದಶಕಗಳಿಗಿಂತ ಹೆಚ್ಚು ಕಾಲ ಶೈಕ್ಷಣಿಕ ಕ್ಷೇತ್ರದಲ್ಲಿದ್ದುಕೊಂಡು ಶಿಕ್ಷಕರಾಗಿ, ನಂತರ ಅದೇ ಕ್ಷೇತ್ರದಿಂದ ತಾವು ಗೆದ್ದು ಬಂದು ಏಕೈಕ ಕನ್ನಡಿಗ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಎಂಟು ಸಾರಿ ವಿಧಾನ ಪರಿಷತ್ಗೆ ಒಂದೇ ಕ್ಷೇತ್ರ ಒಂದೇ ಕ್ಷೇತ್ರದಿಂದ ಆ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿ ತಾವು ಬಂದಿರೋದಕ್ಕೆ ನಮಗೆಲ್ಲ ಬಹಳ ಹೆಮ್ಮೆ ಅನ್ನಿಸ್ತದೆ. ಇವತ್ತಿಗೆ ತಾವಿಲ್ಲಿ ಬಂದು ನಲವತ್ತ್ಮೂರು ವರ್ಷ ಇನ್ನೂರೊಂದು ದಿನ ಆಗ್ತದೆ ಅಂತ ನನ್ನ ಹತ್ರ ಮಾಹಿತಿ ಹೇಳ್ತದೆ, ನೀವು ಡೇಟ್ ಆಫ್ ಇಲ್ಲಿ ಬಂದಾಗಿಂದ. ಇಷ್ಟೊಂದು ಸುದೀರ್ಘವಾದಂಥ ಅನುಭವ ಇರೋದು ನಮಗೊಂದು ಪುಣ್ಯ. ನೀವು ನಮ್ಮ ಜೊತೆಲಿರೋದು ನಮಗೆ ಮಾರ್ಗದರ್ಶನ ಮಾಡಲಿಕ್ಕಾಗಲಿ, ನಮಗೆ ಮುಂದಿನ ಒಂದು ಇತಿಹಾಸನ ಹೇಳ್ಕೊಡೋದಕ್ಕಾಗಲಿ. ಈಗಾಗಲೇ ನಿಮ್ಗೆ ಎರಡು ಸಾವಿರದ ಇಪ್ಪತ್ತರಲ್ಲೇ ಇಪ್ಪತ್ತೆರಡರಲ್ಲೇ ಲಂಡನ್ನಿಂದ ವರ್ಲ್ಡ್ ಆಫ್ ರೆಕಾರ್ಡ್ಸ್ನಲ್ಲಿ ಕೂಡ ಒಂದು ಅವಾರ್ಡ್ ಸಿಕ್ಕಿದೆ. ಅದೇ ಥರ ನಿಮ್ಮ ಸುದೀರ್ಘ ಸೇವಾ ಅವಧಿನ ಅಂಕಿ ಸಂಖ್ಯೆ ಇಲಾಖೆಯವರು ಗೆಜೆಟ್ನಲ್ಲಿ ಕೂಡ ಪ್ರಕಟಣೆ ಮಾಡಿದ್ದಾರೆ. ಇವೆಲ್ಲ ಯಾರಿಗೂ ಗೊತ್ತಿಲ್ಲದಿರುವಂಥ ವಿಚಾರಗಳು. ಶಿಕ್ಷಕರೊಬ್ಬರು ಶಿಕ್ಷಕರ ಕ್ಷೇತ್ರದಿಂದನೇ ಪ್ರತಿನಿಧಿಯಾಗಿ ಹಲವಾರು ಬಾರಿ ಮಂತ್ರಿಗಳಾಗಿ, ಮೂರು ಸಾರಿ ಸಭಾಪತಿಯಾಗಿ ಈ ಸದನಕ್ಕೆ ಮತ್ತು ನಮಗೆಲ್ರಿಗೂ ಮಾರ್ಗದರ್ಶನ ಮಾಡ್ತಾ ತಾವಿಲ್ಲಿರೋದು ನಮಗೆ ಬಹಳ ಸಂತೋಷ ಆಗಿದೆ. ಈ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೂ ನಾವು ಒಂದು ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆಂದರೆ ಅವ್ರು ಇಂಥದನ್ನ ಹುಡುಕ್ತಾ ಇರ್ತಾರೆ, ಎಲ್ಲೆಲ್ಲಿ ಯಾರು ರೆಕಾರ್ಡ್ ಮಾಡ್ತಾರೆ ಅಂತ. ಇಂಥದ್ರಲ್ಲಿ ತಾವು ನಮ್ಮ ಜೊತೇಲಿ ಇವತ್ತಿದ್ದೀರಿ. ಈ ಅವಾರ್ಡ್ ಬಂದಿದ್ದಕ್ಕೋಸ್ಕರ ನೀವು ಹೇಗೆ ಅಂದರೆ ಒಂಥರ ಭೀಷ್ಮನಿದ್ದಾಗೆ. ಭೀಷ್ಮ ಇಚ್ಛಾಮರಣ ಕೇಳ್ಕೊಳ್ತಾನೆ, ಅವ್ನು ಯಾವಾಗ ಬೇಕು ಅವಾಗ ಸಾಯಬೇಕು ಅಂತ. ನೀವು ಹೇಗೆ ಅಂದರೆ ನೀವು ಎಲ್ಲಿವರೆಗೂ ಬೇಡ ಅನ್ನಲ್ಲ, ಅಲ್ಲಿವರೆಗೂ ನಿಮ್ಮನ್ನು ಗೆಲ್ಲಿಸ್ತಾನೆ ಇರ್ತಾರೆ. ಇನ್ನು ಐದು ಎಲೆಕ್ಷನ್ ಆಗ್ಬೋದು, ಹತ್ತು ಎಲೆಕ್ಷನ್ ಆಗ್ಬೋದು, ಇನ್ನೊಬ್ರು ಯಾರಾದರೂ ಇದನ್ನು ಸಾಧನೆ ಮಾಡಲಿಕ್ಕೆ ಆಗ್ತದೆ ಅನ್ನೋದಕ್ಕೆ ನಮ್ಗೆ ಭಾಳ ಕಷ್ಟವಾದ ವಿಚಾರ ಹೇಳೋದಕ್ಕೆ. ಅದರಿಂದ ಇವತ್ತು ನಿಮಗೆ ಆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯ ಎಲ್ಲ ಕೊಟ್ಟು ನಮ್ಮಂಥವ್ರಿಗೆಲ್ಲ ಮಾರ್ಗದರ್ಶನ ಮಾಡುವಂತಾಗಲಿ ಅಂತೇಳಿ ಇವತ್ತು ಇನ್ನೊಂದು ಸಾರಿ ಎಲ್ಲರ ಪರವಾಗಿ ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ನಾನು ಮುಗಿಸ್ತೀನಿ.
ಸನ್ಮಾನ್ಯ ಸಭಾಪತಿಗಳೇ, ಮೊಟ್ಟ ಮೊದಲಾಗಿ ನಮಗೆ ಅಭಿನಂದನೆಗಳು ಸಲ್ಲಿಸ್ತಾ, ಕಳೆದ ನಲವತ್ನಾಲ್ಕು ವರ್ಷ ನಿರಂತರವಾಗಿ ಶಿಕ್ಷಣ ಕ್ಷೇತ್ರ ಪ್ರತಿನಿಧಿಸಿ ಇವತ್ತು ಇತಿಹಾಸ ನಿರ್ಮಾಣ ಮಾಡಿದ್ದೀರ.
World Book of Records London ನಮಗೆ ಸನ್ಮಾನ ಮಾಡಿ ಅದ್ರಲ್ಲಿ ದಾಖಲೆಯನ್ನು ಮಾಡಿದ್ದಾರೆ. ಹೊರಟ್ಟಿಯವರು ಒಬ್ಬ ಅಪರೂಪದ ರಾಜಕಾರಣಿ. ಇಡೀ ನಿರಂತರ ಹೋರಾಟ. ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ನಾನು ವಿಧಾನ ಪರಿಷತ್ ಬರುವಾಗ ಯಾವುದೇ ಶಿಕ್ಷಣ ಕ್ಷೇತ್ರ ಚುನಾವಣಾ ಏನೋ ಸಮಸ್ಯೆ ಬಂದರೆ ನೇರವಾಗಿ ಅವರು ವೆಲ್ ಬಂದ್ಬಿಡ್ತಾ ಇದ್ರು. ಯಾವುದೇ ಕಾಂಪ್ರಮೈಸ್ ಇಲ್ಲ. ಒಂದು ಛಲ, ಒಂದು ಹಠ, ವೈಯಕ್ತಿಕವಾಗಿ ಅಲ್ಲ, ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಅವರ ಹೋರಾಟ. ಅದರಿಂದ ನಿರಂತರವಾಗಿ ಎಂಟು ಸಲ ಗೆದ್ದು ಬಂದಿದ್ದಾರೆ. ಹೋದ ಚುನಾವಣೆ ನಾವು ಅವ್ರ ವಿರುದ್ಧ ಕೂಡ ಭಾಷಣ ಮಾಡಿ ಬಂದ್ವಿ. ಈ ಸಲ ವೋಟ್ ಹಾಕಬೇಡಿ, ಸೋಲ್ಸಿ ಹೇಳೋಂಥ ಮಾತು ಕೂಡ ನಾವು ಹೋದ ಚುನಾವಣೆ ಮಾಡಿದ್ವಿ. ಆದರೆ ಆ ವೋಟರ್ಸ್ ಯಾವುದೇ ಬದಲಾವಣೆ ಮಾಡಲಿಲ್ಲ. ಹೋದ ಚುನಾವಣೆಗಿಂತ ಜಾಸ್ತಿ ವೋಟನ್ನು ಕೊಟ್ಟು ಗೆಲ್ಸೋದು, ಯಾಕಂದ್ರೆ ಅದು ಅವರ ವ್ಯಕ್ತಿತ್ವ. ಆ ಹಿನ್ನೆಲೆಯಲ್ಲಿ ಅವರ, ನಾನು ಹೇಳ್ದಂಗೆ ಅಪರೂಪದ ಒಬ್ಬ ರಾಜಕಾರಣಿ, ಒಂದು ದಾಖಲೆ ನಿರ್ಮಾಣ ಮಾಡಿದ್ದಾರೆ, ನಿಷ್ಪಕ್ಷಪಾತವಾಗಿದ್ದಾರೆ. ಸದನಗಳಲ್ಲಿ ಯಾವುದೇ ಚರ್ಚೆ ಮಾಡುವಾಗ ಇವರು ರೂಲಿಂಗ್ ಪಾರ್ಟಿ, ಆಪೋಸಿಷನ್ ಎರಡೂ ಅಂತ ಹೇಳದೆ ವಿಚಾರ ವಿಚಾರ ವಿಚಾರಗಳ ಮೇಲೆ ಚರ್ಚೆ ಮಾಡಲು ಅವಕಾಶ ಮಾಡಿಕೊಂತಹ ನಮ್ಮ ಅಧ್ಯಕ್ಷರು ಅವ್ರಿಗೆ ಒಳ್ಳೆಯದಾಗಲಿ. ಈ ಸದನ ಮೂಲಕ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.